ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ. ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ನಮ್ಮ ರಂಗನ ಕಂಡೀರೇನೆ? ಕಾಶಿ ಪೀತಾಂಬರ ಕೈಯಲಿ ಕೊಳಲು ಪೂಸಿದ ಶ್ರೀಗಂಧ ಮೈಯೊಳಗಮ್ಮ. ಕಾಶಿ ಪೀತಾಂಬರ ಕೈಯಲಿ ಕೊಳಲು ಪೂಸಿದ ಶ್ರೀಗಂಧ ಮೈಯೊಳಗಮ್ಮ. ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ, ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ ವಾಸುದೇವ ಬಂದ ಕಂಡೀರೇನೆ? ವಾಸುದೇವ ಬಂದ ಕಂಡೀರೇನೆ? ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ನಮ್ಮ ರಂಗನ ಕಂಡೀರೇನೆ? ಕರದಲ್ಲಿ ಕಂಕಣ, ಬೆರಳಲಿ ಉಂಗುರ, ಕೊರಳಲಿ ಹಾಕಿದ ಹುಲಿಯುಗುರಮ್ಮ. ಕರದಲ್ಲಿ ಕಂಕಣ, ಬೆರಳಲಿ ಉಂಗುರ, ಕೊರಳಲಿ ಹಾಕಿದ ಹುಲಿಯುಗುರಮ್ಮ. ಅರಳೆಲೆ ಕನಕ ಕುಂಡಲ ಕಾಲಲಂದುಗೆ, ಅರಳೆಲೆ ಕನಕ ಕುಂಡಲ ಕಾಲಲಂದುಗೆ ಉರಗ ಶಯನ ಬಂದ ಕಂಡೀರೇನೆ? ಉರಗ ಶಯನ ಬಂದ ಕಂಡೀರೇನೆ? ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ನಮ್ಮ ರಂಗನ ಕಂಡೀರೇನೆ? ಛತ್ತೀಸ ಕೋಟಿ ದೇವತೆಗಳ ಒಡಗೂಡಿ ಹತ್ತವತಾರ ಎತ್ತಿದ ನಮ್ಮ. ಛತ್ತೀಸ ಕೋಟಿ ದೇವತೆಗಳ ಒಡಗೂಡಿ ಹತ್ತವತಾರ ಎತ್ತಿದ ನಮ್ಮ. ಭಕ್ತವತ್ಸಲ ನಮ್ಮ ಪುರಂದರ vittala, ಭಕ್ತವತ್ಸಲ ನಮ್ಮ ಪುರಂದರ vittala. ನಿತ್ಯೋತ್ಸವ ಬಂದ ಕಂಡೀರೇನೆ? ನಿತ್ಯೋತ್ಸವ ಬಂದ ಕಂಡೀರೇನೆ? ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇನೆ? ನಮ್ಮ ರಂಗನ ಕಂಡೀರೇನೆ?